ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಏನು ಮಾಡ್ತಿದ್ದೀರಾ? ಇವತ್ತು ಸೋಮವಾರ, ಎಲ್ಲರೂ ಎಷ್ಟು ಬಟ್ಟೆ ಹೊಲಿದ್ರಿ? ನನ್ನ ವೀಡಿಯೋಸ್ ತುಂಬ ಜನ ಟೈಲರ್ಸೇ ನೋಡೋದ್ರಿಂದ ನಾನು ಅವರಿಗೆ ಕೇಳ್ತಾ ಇದ್ದೀನಿ, ಇವತ್ತು ಎಷ್ಟು ಬ್ಲೌಸ್ ಹೊಲಿದ್ರಿ? ಯಾರೆಲ್ಲ ವೀಡಿಯೋಸ್ ನೋಡಿದ್ದೀರಾ ನನಗೆ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇದು ನಾವಿವತ್ತು ಅಂಬ್ರೆಲಾ ಡ್ರೆಸ್ ಸ್ಟಿಚ್ ಮಾಡಿದ್ವಿ. ಇದರ ವೀಡಿಯೋ ನಾನು ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ವೀಡಿಯೋನ ಹಾಕಿಲ್ಲ. ಆದರೆ ಡ್ರೆಸ್ಸು ರೆಡಿ ಆದಮೇಲೆ ವೀಡಿಯೋನ ಹಾಕಿದ್ದೀನಿ. ಯಾಕಂತ ಅಂದರೆ ನಾವು ವೀಡಿಯೋ ನಾನು ಕಟ್ಟಿಂಗು ಸ್ಟಿಚಿಂಗು ಮಾಡೋದೆಲ್ಲದು ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಾವು ಕಟ್ಟಿಂಗು ಸ್ಟಿಚಿಂಗು ಮಾಡೋದ್ರಲ್ಲಿ ಎಷ್ಟು ಸ್ಟ್ರಗಲ್ ಇರುತ್ತೆ. ಆದರೆ ವಿಡಿಯೋ ಹಾಕಿದಾಗ ನೋಡೋದೊಂದು 500ರಿಂದ 1000 ಜನನೂ ನೋಡೋದಿಲ್ಲ. ಆವಾಗ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಈ ಒಂದು ಡ್ರೆಸ್ ನೀವು ಹೊಲಿಯೋದ್ರಿಂದ 3 ಬ್ಲೌಸನ್ನು ಒಂದು ದಿನಕ್ಕೆ ಹೊಲಿದಷ್ಟು ಆಗುತ್ತೆ. ಇದೊಂದು ಡ್ರೆಸ್ ಹೊಲ್ಕೊಂಡ್ರೆ ಸಾಕು, ನೀವು ದಿನಕ್ಕೆ ಇದೊಂದು ಡ್ರೆಸ್ ಹೊಲ್ಕೊಂಡ್ರೆ ಮನೇಲೇ ಟೈಲರಿಂಗ್ ಮಾಡೋರಂತೂ ಈ ಡ್ರೆಸ್ಸನ್ನು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಅಂದರೆ ತುಂಬ ಟ್ರೆಂಡಲ್ಲಿ ಓಡ್ತಾ ಇದೆ ಲಾಂಗ್ ಅಂಬ್ರೆಲಾ ಡ್ರೆಸ್ಸು. ಹಳೆ ಸೀರೆಗಳಿದ್ದರು, ಆಮೇಲೆ ನಮ್ಮದೇ ಒಂದು ಎರಡು ಸರಿ ಉಟ್ಟು ಬೇಜಾರಾಯಿತು, ನಾವು ಡ್ರೆಸ್ ಹೊಲ್ಕೊಂಡು ಹಾಕೋಣ ಅಂದರೆ ಒಂಥರ ಅವಾಗ ಇನ್ನೊಂಥರ ಹೊಸ ಥರ ಆಗುತ್ತೆ. ನನ್ನ ಹತ್ರ ಹೆಚ್ಚು ಕಡಿಮೆ ತುಂಬ ಡ್ರೆಸ್ ಇದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಗೌನ್ ಬಂದು ನೆರಿಗೆ ಬರುತ್ತೆ. ಈ ರೀತಿ ಸ್ಟಿಚಿಂಗು ಕಟ್ಟಿಂಗು ವೀಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ. ಆದರೆ ತುಂಬ ಜನ ಕಮೆಂಟ್ ಮಾಡಿದರೆ ಮಾತ್ರ ನಾನು ಇದರ ವಿಡಿಯೋ ಹಾಕ್ತೀನಿ. ಇದಲ್ಲ, ಬೇರೆ ಸ್ಯಾರಿಯಲ್ಲಿ ನಾನು ಸ್ಟಿಚ್ ಮಾಡಬೇಕಂತ ತೆಗೆದಿಟ್ಕೊಂಡಿದ್ದೀನಿ. ಇದು ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಬರ್ತಿರಲಿಲ್ಲ, ಹಾಗಾಗಿ ನಾನೊಂದು ಬ್ಲೂ ಸ್ಯಾರಿ ತೆಗೆದಿಟ್ಕೊಂಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡ್ತೀರಾ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಫ್ರೆಂಡ್ಸ್, ಹೇಗೆ ಬಂದಿದೆ ಡ್ರೆಸ್ ಅಂತ ಸಹಿತ ನನಗೆ ಹೇಳಿ. ಇದು ತುಂಬ ಚಿಕ್ಕ ವಿಡಿಯೋ, ನಾನು ಎಲ್ಲರಿಗೂ ಈ ವಿಡಿಯೋ ತಲುಪಲಿ ಅಂತ ಅಂದ್ಕೊತೀನಿ. ಯಾಕಂದರೆ ತುಂಬ ಜನಕ್ಕೆ ಈ ರೀತಿ ಅಂಬ್ರೆಲಾ ಗೌನು ಆರ್ಡರ್ಸ್ ಬರ್ತಾ ಇರುತ್ತೆ, ಆದರೆ ಹೇಗಪ್ಪ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಕೆಲವೊಂದು ವೀಡಿಯೋಗಳು ನೋಡಿದ್ರೂ ಸಹಿತ ಅರ್ಥ ಆಗಲ್ಲ, ಕೆಲವರು ಹೇಳ್ಕೊಡೋ ರೀತಿಯಲ್ಲಿ ನಮಗೆ ಬೇಗನೆ ಅರ್ಥ ಆಗುತ್ತೆ. ಆ ರೀತಿ ನಾನು ಹೇಳ್ಕೊಡ್ತೀನಿ ಕರೆಕ್ಟಾಗಿ ನಿಮಗೆ ಅರ್ಥ ಆಗೋ ರೀತಿ. ಫ್ರೆಂಡ್ಸ್, ನಾನೊಂದು ಸ್ಕೂಲ್ ಯೂನಿಫಾರಮ್ ವೀಡಿಯೋ ಹಾಕಿದ್ದೆ, ಅದು ಅಷ್ಟೇ. ಆ ವಿಡಿಯೋ ನೋಡಿದವರೆಲ್ಲರೂ ಕಮೆಂಟ್ ಮಾಡ್ತಿದ್ರು, ತುಂಬ ಚೆನ್ನಾಗಿ ಅರ್ಥ ಆಗಿದೆ ಹೇಳ್ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು. ಅದೇ ರೀತಿ ಈ ಡ್ರೆಸ್ಸು ಸಹಿತ ನಾನು ನೀಟಾಗಿ ಹೇಳ್ಕೊಡ್ತೀನಿ. ಯಾರಿಗೆಲ್ಲ ಈ ಡ್ರೆಸ್ ವಿಡಿಯೋ ಬೇಕೋ ನನಗೆ ಕಮೆಂಟ್ ಮಾಡಿ. ಹಾಗೆ ನಾವೊಂದು ಡ್ರೆಸ್ಸು ಸ್ಟಿಚ್ ಮಾಡಬೇಕು ಅಂದರೆ 1 ಅವರ್ 2 ಅವರಲ್ಲಿ ಸ್ಟಿಚ್ ಮಾಡಿಬಿಡ್ತೀವಿ. ಅದೇ ನಾವೊಂದು ಕಟ್ಟಿಂಗು ಸ್ಟಿಚಿಂಗು ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಬೇಕು ಅಂದರೆ ಇಡೀ ದಿನ ಟೈಮು ಅದಕ್ಕೆ ಕೊಡಬೇಕಾಗತ್ತೆ. ಹಾಗಾಗಿ ಎಷ್ಟು ಜನಕ್ಕೆ ನೋಡೋಣ ಇದರ ಸ್ಟಿಚಿಂಗು ಕಟ್ಟಿಂಗು ವಿಡಿಯೋ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ನೋಡಿಬಿಟ್ಟು ನಾನು ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಡ್ರೆಸ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಹೇಳಿ ನೋಡಿ. ನಾನು ನೇತಾಕಿ ಸಮೇತನೂ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಫ್ರಿಲ್ಲು, ತುಂಬ ಚೆನ್ನಾಗಿದೆ. ಬ್ಲೂ ಡ್ರೆಸ್ ಒಂದು ಇಟ್ಕೊಂಡಿದ್ದೀನಿ ನನಗೆ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿ ಅಂಬ್ರೆಲಾ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಹಾಕಿದಾಗ ಪೀಸಲ್ಲೇ ಹೊಲಿಸಿದಾರೇನೋ, ಸ್ಯಾರಿ ಹೊಸದೇ ಹೊಲಿಸಿದಾರೇನೋ ಅನ್ನೋ ಥರ ಲುಕ್ ಕೊಡುತ್ತೆ. ಆದರೆ ಸ್ಯಾರಿ ಕಲರ್ ತುಂಬ ಚೆನ್ನಾಗಿದ್ದರೆ ಡ್ರೆಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾವು ಮಧ್ಯ ಅಂದರೆ ಸೊಂಟದ ಹತ್ರ ಬಾರ್ಡರ್ ಕೊಟ್ಟಿದ್ದೀವಿ, ಹಾಗೆ ಸೈಡಲ್ಲಿ ಬಾರ್ಡರ್ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹೇಗೆ ಬಂದಿದೆ ಡ್ರೆಸ್ಸು, ಯಾರಿಗೆಲ್ಲ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಕೊರಿಯರ್ ಮಾಡಿದರೂ ಸಹಿತ ನಾವು ಹೊಲಿದು ಕೊಡ್ತೀವಿ. ಯಾರಿಗಾದರೂ ಡ್ರೆಸ್ಸನ್ನು ಹೊಲಿದು ಕೊಡಿ ಅಂತ ಹೇಳಿದ್ರೆ, ಟೈಲರ್ಸೇ ನೋಡ್ತಾರೆ ಅಂತಲ್ಲ, ಬೇರೆಯವ್ರ ವೀಡಿಯೋ ನೋಡಿಬಿಟ್ಟು ನಮಗೂ ಇಲ್ಲಿ ಯಾರೂ ಸ್ಟಿಚ್ ಮಾಡಿಕೊಡೋರಿಲ್ಲ ಆ ಥರ ಅಂತ ಹೇಳಿದ್ರೆ ನಮಗೆ ಕೊಟ್ಟರೆ ನಿಮಗೆ ಒಂದು ದಿವಸದಲ್ಲೇ ಸ್ಟಿಚ್ ಮಾಡಿ ಕೊಡ್ತೀವಿ. ನೋಡಿ, ಯಾರಾದರೂ ಆರ್ಡರ್ ಕೊಡೋದಿದ್ರೂ ಸಹಿತ ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ನೋಡಿ, ಸೈಡಲ್ಲಿ ನಾನು ಈ ರೀತಿ ಬಾರ್ಡರ್ ಕೊಟ್ಟಿದ್ದೀವಿ. ಅಂದರೆ ಬಾರ್ಡರ್ ಫುಲ್ ಕೊಡೋಕೆ ಹೇಳಿದರು, ತುಂಬ ವಜೆ ಆಗುತ್ತೆ ಬೇಡ ಅಂದ್ಬಿಟ್ಟು ನಾವು ಈ ರೀತಿ ಸೈಡಲ್ಲಿ ಕೊಟ್ವಿ. ಅಂದರೆ ಅದು ಫ್ರಿಲ್ ಆ ಕಡೆ ಈ ಕಡೆ ತಿರುಗುವಾಗ ಆ ಬಾರ್ಡರ್ ಕಾಣಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ತುಂಬ ಜನ ಅಂಬ್ರೆಲಾ ಫ್ರಾಕ್ ಹೊಲಿತಿರ್ತಾರೆ, ಆದರೆ ಇಷ್ಟೊಂದು ಅಂಬ್ರೆಲಾ ಬರ್ತಾ ಇರಲ್ಲ. ಹಾಗೆಯೇ ಫ್ರೆಂಡ್ಸ್, ಇದು ಎರಡು ಬ್ಲೌಸ್ ಡಿಸೈನ್ ಮಾಡಿದ್ವಿ. ಈ ಡಿಸೈನ್ ಏನಾದರೂ ನಿಮಗೆ ವಿಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ಡಿಸೈನ್ ಬ್ಲೌಸ್ಗೆ ಎಷ್ಟು ತಗೊಳ್ತಾರೆ ಅಂತ ನನಗೆ ಹೇಳ್ತಾಯಿದ್ರು. ನಾವು ಡಿಸೈನ್ ಬ್ಲೌಸಿಗೆ ಇಲ್ಲಿ ಜಾಸ್ತಿ ಅಂತ ಅಮೌಂಟ್ ಕೊಡಲ್ಲ ಫ್ರೆಂಡ್ಸ್. 350, 400 ಇಲ್ಲ 450 ಕೊಡ್ಬೋದು ಕೆಲವೊಬ್ಬರು ಮಾತ್ರ. ಕೆಲವೊಬ್ಬರು ಎಲ್ಲ ಥರ ಡಿಸೈನ್ ಬೇಕು ಅಂತಾರೆ, ಜಾಸ್ತಿ ಅಮೌಂಟ್ ಮಾತ್ರ ಕೊಡಲ್ಲ. ನಾವು ಇದನ್ನೆಲ್ಲ ಡಿಸೈನ್ ಮಾಡೋದಕ್ಕೆ ಎಷ್ಟು ಕಷ್ಟ ಆಗಿರುತ್ತೆ. ನಿಮ್ಮೂರಲ್ಲೆಲ್ಲ ಹೇಗೆ ತಗೊಳ್ತೀರಾ ಡಿಸೈನ್ ಬ್ಲೌಸಿಗೆ ಅಂತ ನನಗೂ ಸಹಿತ ಹೇಳಿ. ಹಾಗೆ ಈ ಅಂಬ್ರೆಲಾ ಡ್ರೆಸ್ಸಿನ ವೀಡಿಯೋ ಹಾಗೆ ಈ ಬ್ಲೌಸ್ನ ಡಿಸೈನ್ ಹೇಗಿದೆ ಅಂತ ನನಗೆ ಹೇಳಿ. ಹಾಗೆ ಏನಾದರೂ ಸ್ಟಿಚ್ ಮಾಡಿ ತೋರಿಸ್ಬೇಕು ಅಂದರೂ ಸಹಿತ ನೀವು ನಮಗೆ ಕಮೆಂಟ್ ಮಾಡಿದರೆ ನಾವು ಸ್ಟಿಚ್ ಮಾಡಿ ತೋರಿಸ್ತೀವಿ. ಫ್ರೆಂಡ್ಸ್, ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ, ಟೈಲರಿಂಗ್ ಮೇಲೆ ಇಂಟ್ರೆಸ್ಟ್ ಇರೋರಿಗೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಚಿಕ್ಕ ವಿಡಿಯೋ. ನಾನಿವತ್ತು ಅಂಬ್ರೆಲಾ ಗೌನ್ ಸ್ಟಿಚ್ ಮಾಡಿದೆ ಅಲ್ವಾ, ಆ ಸ್ಟಿಚಿಂಗ್ ವಿಡಿಯೋ ಹಾಕಬೇಕಂತ ತುಂಬ ಅಂದ್ಕೊಂಡೆ. ಆದರೆ ನೋಡೋಣ ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ, ಅದ್ರ ವಿಡಿಯೋ ಫಸ್ಟ್ ಹಾಕೋಣ, ಆಮೇಲೆ ಇಂಟ್ರೆಸ್ಟ್ ಮೇಲೆ ನೋಡಿಬಿಟ್ಟು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ಅಂಬ್ರೆಲಾ ಗೌನ್ ರೆಡಿ ಆದಮೇಲೆ ನಿಮಗೆ ವಿಡಿಯೋ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಅವಶ್ಯಕತೆ ಇದೆ, ನಮ್ಮ ಹತ್ರನೂ ಹಳೆ ಸೀರೆಗಳಿದೆ, ನಾವು ಸ್ಟಿಚ್ ಮಾಡಿಸ್ಬೇಕು ಅನ್ನೋರು ಕಮೆಂಟ್ ಮಾಡಿ ಹೇಳಿ, ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.